Amrutha Galige.
ನಾನು ನಿಮ್ಮ ಹತ್ರ ಮಾತಾಡಬೇಕಿತ್ತು, ಅದಕ್ಕೆ ಕಾಯ್ತಾ ಇದ್ದೆ. ಒಳಗೆ ಬಂದು ಮಾತಾಡ್ಬೋದಾ ಸರ್, ಪ್ಲೀಸ್?
ಏನೋ ನೀನು ನಮ್ಮನೆ ಒಳಗಡೆ ಬರೋದಾ? ನೀನೇನಾದ್ರು ಕಾಲಿಟ್ಟೋ ಕಾಲ್ ಮುರಿದಾಕ್ಬಿಡ್ತೀನಿ.
ಸರ್, ನಿಮ್ಮನೆ ವಿಷಯ ಈ ಥರ ಬೀದಿಲಿ ನಿಂತ್ಕೊಂಡು ಮಾತಾಡಿದ್ರೆ ನಾಲ್ಕು ಜನಕ್ಕೆ ಗೊತ್ತಾಗುತ್ತೆ ಅಂತ ಒಳಗೆ ಬರಲ್ಲ ಅಂತ ಕೇಳಿದೆ ಅಷ್ಟೆ. ನೀವು ಬೇಡ ಅಂದರೆ ಪರವಾಗಿಲ್ಲ ಬಿಡಿ, ಇಲ್ಲೇ ನಿಂತ್ಕೊಂಡು ಮಾತಾಡ್ತೀನಿ.
ನೀನ್ ಯಾರೋ ನಮ್ಮನೆ ವಿಷಯ ಮಾತಾಡೋದಕ್ಕೆ? ನಿನ್ಗೂ ನಮಗೂ ಏನೋ ಸಂಬಂಧ?
ಸಂಬಂಧ ಬೆಳಿಬೇಕಾಗಿತ್ತು, ಆದರೆ ಹೋಗಲಿ ಬಿಡಿ, ಆ ವಿಷಯ ಈಗ ಯಾಕೆ? ನಾನಿಲ್ಲಿ ಮುಖ್ಯವಾಗಿ ಮಾತಾಡೋದಕ್ಕೆ ಬಂದಿರೋ ವಿಷಯದ ಬಗ್ಗೆ ನಿಧಾನವಾಗಿ ಮಾತಾಡ್ತೀನಿ. ಇವತ್ತಿನ ಮುಖ್ಯವಾದ ವಿಷಯದ ಬಗ್ಗೆ ಮಾತಾಡೋಣ. ಸರ್, ನಿಮಗೆ ನಿಮ್ಮ ಮಗಳ ಮೇಲೆ ಅಕ್ಕರೆ ಇದೆ ತಾನೆ?
ಏಯ್, ಎಷ್ಟೋ ಧೈರ್ಯ ನಿನ್ಗೆ! ನನ್ನ ಎದುರುಗಡೆ ನಿಂತು ನನ್ನ ಮಗಳ ಮೇಲೆ ನನ್ಗೆ ಹಕ್ಕರೇ ಇಲ್ಲ ಅಂತ ಹೇಳ್ತೀಯಾ? ಅಷ್ಟಕ್ಕೂ ನಾನು ಯಾಕು ನಿನಗೆ ನನ್ನ ಮಗಳ ಮೇಲೆ ಅಕ್ಕರೆ ಇದೆಯಲ್ಲ ಅಂತ ನಿರೂಪಿಸ್ಬೇಕು? ನನ್ನ ಮಗಳು ನನ್ನಿಷ್ಟ, ನೀನ್ ಯಾಕೆ ಮೂಗ್ ತೋರಿಸ್ಕೊಂಡ್ ಬರ್ತಾ ಇದೀಯಾ?
ಯಾಕೆ ಅಂದರೆ ನೀವು ನಿಮ್ಮ ಮಗಳ ವಿಷಯದಲ್ಲಿ ಮಾಡ್ತಾ ಇರೋದು ತಪ್ಪು, ಅದಕ್ಕೆ.
ಏನು, ನಾನು ನನ್ನ ಮಗಳ ವಿಷಯದಲ್ಲಿ ತಪ್ಪು ಮಾಡಿದ್ದೀನ?
ಹೌದು, ನಿಮ್ಮ ಮಗಳಿಗೆ ಇಷ್ಟ ಇಲ್ದಿರೋ ಮದುವೆ ಮಾಡೋದಕ್ಕೆ ಇಷ್ಟೊಂದು ಅವಸರ ಯಾಕೆ ಮಾಡ್ತಾ ಇದ್ರ?
ನಾನು ನನ್ನ ಮಗಳಿಗೆ ಸಂಬಂಧ ಗೊತ್ತು ಮಾಡ್ಕೊಂಡ್ ಬಂದಿದ್ದು ನಮಗ್ ಸಂಬಂಧನೇ ಇಲ್ದಿರೋ ಮೂರನೇ ವ್ಯಕ್ತಿಗೆ ಗೊತ್ತಾಗಿದೆ ಅಂತ ಗೊತ್ತಾಯ್ತು. ಹೋಗ್ಲಿ ಬಿಡು, ಯಾವಾಗೋ ಗೊತ್ತಾಗ್ಬೇಕಾಯ್ತು, ಈಗ ಗೊತ್ತಾಗಿದೆ. ನೋಡು, ನಾನು ಅಮೃತ ಅಪ್ಪ, ಅವಳು ನನ್ನ ಮಗಳು. ಅವಳ ಮದ್ವೆನ ಯಾರ ಜೊತೆ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ. ನೀನು ಮೂಗ್ ತೋರ್ಸ್ಕೊಂಬರ್ಬೇಡ. ನಾನು ಅವಳ ಮದ್ವೆನ ಸದ್ಯದಲ್ಲೇ ಮಾಡ್ತಿದ್ದೀನಿ. ನೋಡು, ಈ ಮನೆ ಸುದ್ದಿ ನೀನ್ ಯಾರು ಕೊಡ್ತಿದಾರೋ ಅವರು ಮದ್ವೆ ಸುದ್ದಿನೂ ಇಷ್ಟರಲ್ಲೇ ತಿಳಿಸ್ತಾರೆ. ನೋಡು, ನಿನಗೆ ಅಮೃತ ಮದುವೆ ಆಗುತ್ತೋ ಇಲ್ಲೋ ಅನ್ನೋ ಅನುಮಾನ ಇದ್ರೆ ಮದುವೆ ದಿವಸ ಬಂದು ವಧುವರನ್ನ ಕಣ್ತುಂಬ ನೋಡ್ಕೊಂಡು ಊಟ ಮಾಡ್ಕೊಂಡು ಹೋಗು. ಬೇಕಿದ್ರೆ ಆ ನಿಮ್ಮಮ್ಮನ್ನು ಕರ್ಕೊಂಡ್ಬಂದು ಮದುವೆನ ತೋರ್ಸು. ಮದುವೆ ಅಂದ್ರೆ ಎಷ್ಟೋ ಜನ ಭಿಕಾರಿಗಳು ಬರ್ತಾರೆ.
ನೀವಿಬ್ರು ಬಂದಿದ್ರಿ ಅನ್ಕೊಂಡು ಊಟ ಹಾಕ್ತೀವಿ, ಊಟ ಮಾಡ್ಕೊಂಡು ಹೋಗಿ.
ದಯವಿಟ್ಟು ತಾಳ್ಮೆಯಿಂದ ಇರು, ಯಾರ ಮೇಲೂ ಸಿಟ್ಟು ಮಾಡ್ಕೋಬೇಡಪ್ಪ.
ಸರ್, ನೀವು ತುಂಬ ಕೋಪದಲ್ಲಿ ಮಾತಾಡ್ತಾ ಇದ್ದೀರಾ. ನಾನು ನನ್ನ ಕೋಪನ ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ನೀವು ನಿಮ್ಮ ಮಗಳಿಗೆ ಮದುವೆ ಮಾಡೋದಕ್ಕೆ ಹೊರಟಿದ್ರಲ್ಲ, ಮೊದಲು ಅವಳ ಅಭಿಪ್ರಾಯ ಕೇಳಿ, ಅದನ್ನ ನಾನು ಕೇಳ್ತಾ ಇರೋದು.
ನಿನಗಿಷ್ಟೆಲ್ಲ ಆಡಿ ಅಂದು ಮಾನ ತೆಗೆದ್ರು ಮಾನ್ ಗೆಟ್ಟವನಂಗೆ ಇನ್ನೂ ನಿಂತಿದ್ಯಲ್ಲ, ನನ್ಗಿನ್ನೂ ಏನು ಅರ್ಥ ಆಗ್ತಾ ಇಲ್ಲ. ನೋಡು, ನಿನ್ನ ಹತ್ರ ಮಾತಾಡೋದಕ್ಕೆ ನನ್ಗೇನು ಉಳಿದಿಲ್ಲ. ನೀನ್ ಯಾಕೆ ಇಲ್ಲಿ ಬಂದಿದ್ಯಾ ಅಂತಾನೂ ಕೇಳಲ್ಲ. ಏನಾದ್ರೂ ಮಾಡ್ಕೊಂಡು ಹಾಳಾಗೋಗು. ಸವಿತಾ, ಏನೇ ಇದು, ಯುದ್ಧಕ್ಕೆ ರೆಡಿ ಮಾಡ್ಕೊಂಡು ನಿಂತಿರುವಾಗ ನಿಂತಿದ್ರಲ್ಲ? ಹಾ ಸವಿತಾ, ಜೋಯಿಸ್ರ ಹತ್ರ ಹೋಗಿದ್ದೆ ಕಣೆ, ಡೇಟ್ ಹಾಕಿಸ್ಕೊಂಡ್ ಬಂದಿದ್ದೀನಿ ನೋಡು. ನೀನು ಅಮೃತ ನೋಡ್ಕೊಂಡು ಯಾವ ದಿನ ಅಂತ ಹೇಳಿದ್ರೆ ಆ ದಿನ ವಾಲ್ಗ ಓದಿಸ್ಬಿಡೋಣ. ಆ ಮಂಜುನಾಥನ ಅವ್ರ ಮಗ ಯಾವ ದಿವಸ ಒಳ್ಳೆ ದಿವಸ ಅಂತ ಹೇಳಿದ್ರೆ ಆ ದಿವಸ ಬರ್ತಾರೆ. ಏ ಸವಿತಾ, ಚೀಟಿ ಹರಿದು ಹಾಕದ್ ಮಾತ್ರಕ್ಕೆ ಮದ್ವೆ ನಿಂತೋಗುತ್ತೆ ಅನ್ಕೊಂಡ್ಯಾ? ನನ್ನ ನಿರ್ಧಾರ ಕೇಳು, ಮುಂದಿನ ಗುರುವಾರನೇ ಮದ್ವೆ. ಮದ್ವೆಗೆಲ್ಲ ರೆಡಿ ಮಾಡ್ಕೊಳ್ಳಿ.
ಏನ್ರಿ ತಯಾರಿ ಮಾಡೋದು ಮಣ್ಣು? ನಿಮ್ ಪಾಡಿಗೆ ನೀವು ಒಬ್ಬರೇ ಹೋಗಿ ನೋಡ್ಕೊಂಡ್ ಬಂದ್ರೆ ಯಾವ್ದೋ ತಲೆ ಮಾಸ್ದವನ್ಗೆ ಮಗಳು ಕೊಟ್ಟು ಮದುವೆ ಮಾಡ್ತೀನಿ ಅಂದ್ರೆ ಅದನ್ನ ಒಬ್ಬಿಡ್ಬೇಕಾ? ನಾವು ಕೀಲ್ ಗೊಂಬೆಗಳಲ್ಲ, ನೀವು ಹಾಕಿದ ತಾಳಕ್ ಕುಣಿಯಕ್ಕೆ ಉಸಿರಾಡೋ ಮನುಷ್ಯರು.
ನೀವು ಮನುಷ್ಯರಾಗಿದ್ರೆ ನನ್ನ ವಿರುದ್ಧ ನಡ್ಕೊಳ್ತಾ ಇರ್ಲಿಲ್ಲ. ಮನುಷ್ಯತ್ವನ್ನೇ ಮರೆತು ಮೃಗಗಳ ತರ ವರ್ಸೋರ್ನ ಮನೆ ಮುಂದೆ ಕೂರಿಸ್ಕೊಳ್ತಿರ್ಲಿಲ್ಲ. ಅವನ್ ಯಾಕೆ ಇಲ್ಲಿ ತನಕ ಬಂದಿದ್ದಾನೆ? ನೀವ್ಯಾಕೆ ಇಲ್ಲಿ ತನಕ ಬರಕ್ ಅವ್ನ್ ಬಿಟ್ರಿ?
ನೋಡಿ, ನೀವು ಮಾತು ಮರೆಸ್ಬೇಡಿ. ಅರುಣ್ ನಿಮ್ಮ ಹತ್ರ ಏನೋ ಮಾತಾಡ್ಬೇಕು ಅಂತ ಹೇಳ್ದ, ನೀವು ಮನೇಲಿ ಇರ್ಲಿಲ್ಲ ಅಂತ ಹೊರಗಡೆ ನಿಂತ್ಕೊಂಡು ಕಾಯ್ತಾ ಇದ್ದಾನೆ. ಮೊದಲು ನಾನ್ ಕೇಳೋ ಪ್ರಶ್ನೆಗೆ ಉತ್ತರ ಕೊಡಿ. ಯಾರನ್ ಕೇಳಿ ಮದ್ವೆನ ಫಿಕ್ಸ್ ಮಾಡ್ಕೊಂಡ್ ಬಂದ್ರಿ?
ನಿಮ್ಮ ಮಗಳು ಅಮೃತನ್ ಕೇಳಿದ್ರ? ನಿಮ್ಮ ಹೆಂಡತಿ ನಾನು ನನ್ನನ್ನ ಹುಡುಗನ ಮನೆಗೆ ಕರ್ಕೊಂಡು ಹೋದ್ರ? ಹುಡುಗನ ಮನೆನೇ ಗೊತ್ತಿಲ್ಲ, ನೀವು ಒಬ್ಬರ ಹೋಗಿ ಫಿಕ್ಸ್ ಮಾಡ್ಕೊಂಡು ಬಂದಿದ್ದೀರಾ. ಅಲ್ಲ ರೀ, ಹುಡುಗ ಯಾರು, ಅವನ ಆದಾಯ ಏನು, ಅವನ ಹವ್ಯಾಸ ಏನು, ಏನೂ ಗೊತ್ತಿಲ್ಲ. ಮುಂದಿನ ಗುರುವಾರ ಮದುವೆ ಅಂತೆ, ಮದುವೆ.
ಅವನು ನನ್ನ ಸ್ನೇಹಿತನ ಮಗ, ಡಿಗ್ರಿ ಮಾಡ್ಕೊಂಡಿದ್ದಾನೆ, ಅವ್ರ ಅಪ್ಪನ ಜೊತೆ ವ್ಯಾಪಾರ ಮಾಡ್ಕೊಂಡಿದ್ದಾನೆ, ಸ್ವಂತ ಮನೆ ಇದೆ, ಅವನು ಒಪ್ಕೊಂಡಿದ್ದಾನೆ, ಅವ್ರ ಅಪ್ಪನೂ ಒಪ್ಕೊಂಡಿದ್ದಾರೆ.
ಎಲ್ಲದಕ್ಕಿಂತ ಮುಖ್ಯವಾಗಿ ನಮ್ಮ ಮಗಳು ಅಮೃತ ಒಬ್ಬೇಕಿದಕ್ಕೆ.
ಅಷ್ಟೇ ತಾನೇ ಅಮೃತ? ಹೇಳಮ್ಮ, ನಿನ್ ಬಾಯಿಂದ ನಿಮ್ ಚಿಕ್ಕಮ್ಮ ಕೇಳ್ಬೇಕಂತೆ, ನಿನ್ಗೆ ಈ ಮದುವೆ ಒಪ್ಪಿಗೆ ಇದೆ ತಾನೆ? ಅಮೃತ ಹೇಳು, ನೀನು ನನ್ನ ಮಾತು ವಿರುದ್ಧ ನಡೆಯಲ್ಲ ಅಂತ. ಏನಮ್ಮ ಅಮೃತ, ನಿನಗೆ ನಿನ್ನ ಅಪ್ಪನ ಮಾತಿಗಿಂತ ಹೊರಗಡೆ ನಿಂತಿರೋ ದಾಸಯ್ಯನ ಮಾತು ಹೆಚ್ಚಾಯ್ತಾ?
ಅಪ್ಪ, ಅಕ್ಕಂಗೆ ಯಾಕಷ್ಟು ಪ್ರೆಷರ್ ಕೊಡ್ತಾ ಇದ್ದೀರಾ? ನಾನೇ ಅಕ್ಕಂಗೆ ಹೇಳಿದ್ದು ಆ ಹುಡುಗ ಸರಿ ಇಲ್ಲ ಅಂತ. ನಾನು ಹೇಳ್ತಾ ಇದ್ದೀನಿ, ಅಕ್ಕನ ಆ ಮನೆಗೆ ಮದ್ವೆ ಮಾಡ್ಕೊಡೋದು ಬೇಡ.
ಅಮೃತ, ನನಗೆ ಬೇರೆಯವ್ರು ಯಾರ ಮಾತು ಬೇಡ, ನೀನ್ ನನಗೆ ಉತ್ತರ ಕೊಡು. ನಿನಗೆ ಈ ಮದುವೆ ಒಪ್ಪಿಗೆ ಇದೆಯೋ ಇಲ್ಲೋ?
ಇಲ್ಲಪ್ಪ, ನನಗೆ ಮದುವೆ ಇಷ್ಟ ಇಲ್ಲ.
ಅಮೃತ, ನೀನು ನನ್ನ ಪರವಾಗಿರ್ತೀಯ ಅನ್ಕೊಂಡಿದ್ದೆ, ನೀನು ನನ್ನ ವಿರುದ್ಧವಾಗಿ ಮಾತಾಡ್ತಾ ಇದೀಯ. ಇದಕ್ಕೆಲ್ಲ ಕಾರಣ ಹೊರಗಡೆ ನಿಂತಿದ್ದಾನಲ್ಲ ಆ ಪ್ರಾಣಿ ಅಂತ ನಂಗೆ ಚೆನ್ನಾಗಿ ಗೊತ್ತು. ಎಲ್ಲರೂ ಕೇಳಿಸ್ಕೊಳ್ಳಿ, ಮುಂದಿನ ಗುರುವಾರನೇ ಮದುವೆ. ಸರಿತಾ, ತೋ, ಇದು ಅಮೃತ ಅವ್ರ ಅಮ್ಮನ ತಾಳಿ ಸರ, ಉಳಿದಿರೋದು ಇದೊಂದೇ. ಇದನ್ನ ಪಾಲಿಶ್ ಮಾಡಿಸ್ಕೊಂಬರೋ ಜವಾಬ್ದಾರಿ ನಿಂದು. ಅಮೃತ, ಹ್ಞೂ ಅಂದ್ರಷ್ಟೇ, ಹ್ಞೂ ಅಂದ್ರು ಅಷ್ಟೇ, ಮುಂದಿನ ಗುರುವಾರ ಅರಿಶಿನ ಜೊತೆ ನಿನ್ನ ಮದುವೆ ಗ್ಯಾರಂಟಿ. ತಯಾರಾಗಿರು. ತಗೋ.
ನಿಮ್ಮಪ್ಪಂಗೆ ಅಮೃತನ ಮದುವೆ ಮಾಡೋಕ್ಕೆ ಯಾಕೆ ಇಷ್ಟೊಂದು ಹಠ ಅಂತಾನೆ ಅರ್ಥ ಆಗ್ತಿಲ್ಲ ಕಣೆ. ಮನೆಗೆ ದಿನಸಿ ತರಕ್ಕೆ ಅವ್ರ ಹತ್ರ ದುಡ್ಡಿಲ್ಲ, ಅಂಥದ್ರಲ್ಲಿ ಅವಳ ಮದುವೆನ ಅವಸರವಾಗಿ ಮಾಡೋ ಅಂತ ಹಠ ಯಾಕೆ?
ಅಪ್ಪನ ಹತ್ರ ದುಡ್ಡಿದೆ ಅನ್ಸುತ್ತೆ, ಆದ್ರೆ ನಿನಗೆ ಕಾಣ್ದ ಹಾಗೆ ಇಟ್ಟಿರ್ಬೋದು, ಅದಕ್ಕೆ ಹಾಗೆ ಆಡ್ತಾ ಇದ್ದಾರೇನೋ.
ಅದು ಅಲ್ಲದೆ ಏನೋ ಶ್ರೀಮಂತರ ಮನೆಯವರಾಗಿದ್ರೆ ಏನಾದರೂ ಹೇಳ್ಬೋದಿತ್ತು. ಈ ಸಂಬಂಧ ಹೇಗಿದೆ ಅಂದರೆ, ನಮ್ಮ ಹತ್ರ ನೋಟ್ ಇಲ್ಲ ಅಂದರೆ ಅವ್ರ ಹತ್ರ ಪುಡಿಗಾಸ್ಗೂ ಗತಿ ಇಲ್ಲ. ಮೀನಾಕ್ಷಿ ಪಕ್ಕದ ಮನೆಯವ್ರ ಹತ್ರ ವಿಚಾರಿಸ್ದೆ ಕಣೆ, ನೀನು ಹೇಳಿದ ನಿಜ, ಅವರು ನಿಜವಾಗ್ಲೂ ಗತಿ ಇಲ್ದವ್ರೆ. ಮಂಜುನಾಥ್ ಇದಾರಲ್ಲ, ಅವ್ರ ಮನೆನ ಅಡ ಇಟ್ಟು 2 ವರ್ಷ ಆಯ್ತಂತೆ. ನಿಮ್ಮ ಅಪ್ಪ ನೋಡಿದ್ರೆ ಅವ್ರಿಗೆ ಸ್ವಂತ ಮನೆ ಇದೆ ಅಂತ ಹೇಳ್ತಿದ್ದಾರೆ. ಇಡೀ ಊರವರೇ ಹೇಳ್ತಿದ್ದಾರೆ ಅಪ್ಪ ಮಗ ಪಾಪರ್ ಚೀಟಿಗಳು ಅಂತ. ನಿಮ್ಮ ಅಪ್ಪಂಗೆ ಅರ್ಥನೇ ಆಗ್ತಿಲ್ಲ, ಬಡ್ಕೋಬೇಕು ನಿಮ್ಮ ಅಪ್ಪನ ಬುದ್ಧಿಗೆ.
ಸದ್ಯ ಅಮೃತ ಅಪ್ಪನ ಹತ್ರ ನನ್ಗೆ ಈ ಮದ್ವೆ ಇಷ್ಟ ಇಲ್ಲ ಅಂತ ಹೇಳಿದ್ಲಲ್ಲ, ಅದೇ ಇವತ್ತಿನ ಸಾಧನೆ.
ಸಂಗೀತ ಫೋನ್ ಮಾಡ್ತಾ ಇದ್ದಾರೆ.
ಮೊದಲು ಫೋನ್ ರಿಸೀವ್ ಮಾಡಮ್ಮ.
ಹಲೋ,
ಏನ್ರಿ ಕನಸಿನೂರಿನ ಮಹಾರಾಣಿಯವರೇ, ಪಾಪ ತುಂಬ ಬ್ಯುಸಿ ಅಂತ ಕಾಣಿಸುತ್ತೆ, ಮಾತಾಡಕ್ಕೆ ಪುರ್ಸೊತ್ತಿದ್ಯೋ ಇಲ್ವೋ?
ಎಲ್ಲ ಇದೆ, ಪುರ್ಸೋತಿಲ್ಲ ಅಂದ್ರೂ ನಿಮ್ಮಂಥ ದೊಡ್ಡ ಜನರು ಫೋನ್ ಮಾಡಿದಾಗ ಏನು ಎತ್ತ ಅಂತ ಕೇಳದೆ ಇರೋಷ್ಟು ಸಣ್ಣ ಜನ ಅಲ್ಲ ನಾವು. ಏನು ವಿಷಯ ನನ್ನ ನಂಬರ್ನ ನೆನ್ಪಿಟ್ಕೊಂಡು ಫೋನ್ ಮಾಡಿದ್ದು?
ಹಾಗೆ ಸುಮ್ಮನೆ ಕಾಲ್ ಮಾಡಿದೆ, ಮದುವೆ ತಯಾರಿ ಎಲ್ಲ ಹೇಗೆ ನಡೀತಾ ಇದೆ ಅಂತ ವಿಚಾರ್ಸಕ್ಕೆ. ನಾವಿಲ್ಲಿ ನಮ್ಮ ಅತ್ತೆ ಹೆಸರಲ್ಲಿ ದಾನ ಧರ್ಮ ಅಂತ ಎಲ್ಲ ಮಾಡ್ತಿರ್ತೀವಿ, ಏನಾದರೂ ಸಹಾಯ ಬೇಕಾ ಅಂತ ಕೇಳಕ್ಕೆ ಕಾಲ್ ಮಾಡಿದೆ. ಪರವಾಗಿಲ್ಲ, ಸಂಕೋಚ ಪಟ್ಕೋಬೇಡಿ, ನಾಚಿಕೆ ಇಲ್ಲದೆ ಕೇಳಿ. ನಿಮ್ಮಂಥವ್ರಿಗೆ ನಮ್ಮಂಥವ್ರ ಹತ್ರ ಕೈ ಚಾಚಿ ಕೇಳೋದಕ್ಕೆ ಯಾವ ನಾಚಿಕೆ ಇಲ್ಲ ಅಂತನೂ ಗೊತ್ತು, ಆದರೂ ಕೇಳೋದು ನಮ್ಮ ಕರ್ತವ್ಯ ಅಲ್ವಾ?
ಬೇಡೋದು ಕೊಡೋದು ಆಮೇಲೆ. ನೀವು ಯಾರ ಮದುವೆ ಬಗ್ಗೆ ಮಾತಾಡ್ತಾ ಇದ್ದೀರಾ? ಇಲ್ಲಿ ಯಾರ ಮದುವೆನೂ ಆಗ್ತಿಲ್ವಲ್ಲ?
ನನ್ನ ಹತ್ರನೇ ಮುಚ್ಚು ಮರೇನಾ? ನಿಮ್ಮ ಗಂಡ ಹೋಗಿ ಮದುವೆ ನಿಶ್ಚಯ ಮಾಡ್ಕೊಂಡು ಬಂದಿದ್ದಾರೆ ತಾನೆ?
ಆದರೆ ನಿಮಗೆ ಮದುವೆ ಕರೆಯೋಕೆ ಇಷ್ಟ ಇಲ್ಲ ಅಂದರೆ ಬಿಡಿ, ನಮ್ಮ ಹತ್ರ ಸುಳ್ಳು ಯಾಕೆ ಹೇಳ್ತೀರಾ? ಓ, ನಿಮ್ಮ ಯೋಗ್ಯತೆಗೆ ತಕ್ಕನಾಗಿರೋ ಯಾರೋ ಗತಿಗೆಟ್ಟಿರೋ ಹುಡುಗ ಸಿಕ್ಕಿರ್ಬೇಕು, ಅದಕ್ಕೆ ಪಾಪ ಹೇಳೋದಕ್ಕೆ ನಾಚಿಕೆ ಆಗ್ತಾ ಇದೆ ಅಲ್ವಾ?
ನಮಗೆ ನೀವು ಪಾಪ ಅಂತ ಹೇಳೋ ಅಂತ ಅಗತ್ಯ ಇನ್ನೂ ಬಂದಿಲ್ಲ. ಹೇಳೋ ಟೈಮ್ ಬಂದಾಗ ಹೇಳ್ತೀರಂತೆ ಬಿಡಿ.
ಗತಿಗೆಟ್ಟವ್ರಿಗೆ ಅಯ್ಯೋ ಪಾಪ ಅಂದರೆ 3 ವರ್ಷ ಆಯಸ್ ಕಡಿಮೆ ಅಂತ ಯಾರೋ ಹೇಳಿದ ನೆನಪು. ಹೋಗ್ಲಿ ಬಿಡಿ, ನನ್ನ ಆಯಸ್ ನಾನು ಯಾಕೆ ಕಡಿಮೆ ಮಾಡ್ಕೊಳ್ಳಿ? ನೀವು ಎಷ್ಟೇ ಹಾರಾಡಿದ್ರು ನಿಮ್ಮ ಗಂಡ ಈ ವಾರದಲ್ಲಿ ಅಮೃತನ ಮದುವೆ ಮಾಡೇ ಮಾಡ್ತಾರೆ. ನಾನು ಒಂದ್ಸಲ ಹೇಳಿದ್ಮೇಲೆ ಆ ಕೆಲಸ ಆಯಿತು ಅಂತಾನೆ ನೆನ್ಪಿಟ್ಕೊಳ್ಳಿ. Good bye.
ಈ ಸಂಗೀತ ಇದ್ದಾಳಲ್ಲ, ದೊಡ್ಡ ಛತ್ರಿ ಕಣೆ. ಇವಳು ಬೀಸಿದ ಬಲೆಗೆ ನಿಮ್ಮಪ್ಪ ಸಿಕ್ಕಾಕೊಂಡು ಅಮೃತನ್ ಮದ್ವೆನ ಇನ್ನೊಂದು ವಾರದಲ್ಲಿ ಮಾಡಿ ಮುಗಿಸ್ತೀನಿ ಅಂತ ಕುಣಿತಾ ಇದ್ದಾರೆ.
ಮೊದಲು ಈ ಸಂಗೀತಂಗೆ ಸರಿಯಾಗಿರೋ ಬತ್ತಿ ಇಡಬೇಕು, ಜಾಸ್ತಿ ಆಯ್ತು ಇವಳ್ದು.
ಒಂದು ಕೆಲಸ ಹುಡುಕೊಂಡು ಮಾಡ್ತಾ ಇಲ್ಲ ಅಂದರೆ ಸಮಾಧಾನನೇ ಇರಲ್ಲ ಈ ಅಮೃತಂಗೆ. ಈ ಅಮೃತ ಹಾಕ್ಕೊಂಡಿರೋ ಸ್ಟೂಲ್ ಅಲ್ಲಾಡ್ತಾ ಇದೆಯಲ್ಲ, ಯಾರು ಇಲ್ವಾ ಮನೇಲಿ ಹೇಳೋದಕ್ಕೆ? ನಾನು ಒಳಗಡೆ ಹೋಗೋ ಹಾಗಿಲ್ಲ, ಅವ್ರ ಅಪ್ಪನ ಆಜ್ಞೆ. ಇಲ್ಲಿಂದ ಕಿರ್ಚಿದ್ರೆ ಸುತ್ತಮುತ್ತ ಇರೋ ನಾಲ್ಕು ಮನೆಗೆಲ್ಲ ಕೇಳಿಸುತ್ತಷ್ಟೆ. ಏನು ಮಾಡೋದೀಗ?
ಅಮ್ಮ,
ಅಮೃತ,
ಅಪ್ಪ, ಅದು ಕ್ಲೀನ್ ಮಾಡ್ತಾ ಇದ್ದೆ, ನನ್ನ ಕಾಲು ಜಾರಿ ಇನ್ನೇನು ಬೀಳಬೇಕು ಅನ್ನೋಷ್ಟರಲ್ಲಿ ಅರುಣ್ ಸರ್ ಬಂದು ಕಾಪಾಡಿದ್ರು ಅಪ್ಪ, ಅಷ್ಟೇ.
ಇವನ ಕಾಪಾಡೋದು? ಇವನು ಇವರಮ್ಮ ಬೇರೆಯವ್ರ ಪ್ರಾಣ ತೆಗಿಯೋದು ಗೊತ್ತೇ ಹೊರತು ಕಾಪಾಡೋದು ಗೊತ್ತಿಲ್ಲ. ಏನೋ ಬಡವ, ಅಮೃತ ಒಬ್ಬಳೇ ಇದ್ದಾಳೆ ಅಂತ ಸಮಯ ಸಾಧಿಸಿ ಒಳಗ್ ಬಂದಿದ್ಯಾ? ಎಷ್ಟೋ ಧೈರ್ಯ ನಿನಗೆ.
ಸರ್, ಅಮೃತ ಹೇಳ್ತಾ ಇರೋದು ಕರೆಕ್ಟ್. ಅವ್ರು ಬೀಳ್ತಾ ಇದ್ರು, ಅದಕ್ಕೆ ಅವ್ರನ್ನ ತಪ್ಪಿಸ್ದೆ ಅಷ್ಟೇ. ಹಾಗೆ ನೋಡೋದಾದ್ರೆ ನೀವು ನನಗೆ thanks ಹೇಳಬೇಕು, ನಿಮ್ಮ ಮಗಳು ಕಾಲು ಮುರ್ಕೊಳ್ಳೋದನ್ನ ತಪ್ಪಿಸಿದ್ದಕ್ಕೆ. ನೀವು ನೋಡಿದ್ರೆ ಹೀಗೆ ರೇಗ್ತಾ ಇದ್ದೀರಾ.
ಅತ್ತೆ ಬಡವ, ನನಗೆ ಎದುರು ತರ ಕೊಡ್ತೀಯಾ? ನಿನಗೂ ನಿಮ್ಮ ಅಮ್ಮನ ಬುದ್ಧಿನ ಬಂದಿರುತ್ತೆ. ತಪ್ಪು ಮಾಡೋದ್ ಮಾಡ್ಬಿಟ್ಟು ತಪ್ಪು ಮಾಡಲ್ಲ ಅಂತ ಹೇಳ್ತೀಯ.
ಸರ್, ನೀವು ನನ್ನ ಬಗ್ಗೆ ಎಷ್ಟಾದರೂ ಮಾತಾಡಿ, ಏನಾದರೂ ಮಾತಾಡಿ, ನಾನು ಕೇಳಿಸ್ಕೋತೀನಿ. ಆದರೆ ಪದೇ ಪದೇ ನನ್ನ ತಾಯಿ ಬಗ್ಗೆ, ನಮ್ಮ ಫ್ಯಾಮಿಲಿ ಬಗ್ಗೆ ಮಾತಾಡಿದ್ರೆ ಕೇಳೋದಕ್ಕಾಗಲ್ಲ.
ಅಪ್ಪ, ಅರುಣ್ ಸರ್ಗಾಗಲಿ ಮೇಡಮ್ಗಾಗಲಿ ಏನಾದರೂ ಹೇಳೋಕೆ ಮುಂಚೆ ಅರುಣ್ ಸರ್ ಏನು ಹೇಳೋದಕ್ಕೆ ಬಂದಿದ್ದಾರೆ ಅನ್ನೋದನ್ನ ಕೇಳಿ.
ನನಗೆ ಯಾರ ಮಾತು ಕೇಳಬೇಕಾಗಿಲ್ಲ. ಯಾರು ಅವ್ರು ಮಾಡಿದ ತಪ್ಪನ್ನ ಒಪ್ಕೊಳ್ಳೋದಿಲ್ಲ. ತಾವು ಮಾಡಿದ ತಪ್ಪೇ ಅಲ್ಲ ಅಂತ ವಾದ ಮಾಡ್ತಾರೆ. ಅದರಲ್ಲೂ ಈಗ ತಿಂದ್ ಹೆಚ್ಚಾದವ್ರ ಕತೆ ನಮಗ್ ಗೊತ್ತಿಲ್ವಾ? ತಾವು ಮಾಡಿದ್ದೇ ಸರಿ ಅಂತ ತಮ್ಮ ಬೆನ್ನೆ ತಟ್ಕೊಳ್ಳೋ ಜನ ಇವರು. ಸಮಯ ಬಂದ್ರೆ ತಮ್ಮ ಬೆನ್ ತಟ್ಕೊಳ್ಳೋಕ್ಕೋಸ್ಕರ ಇನ್ನೊಬ್ಬರ ಬೆನ್ಗೆ ಚೂರಿ ಚುಚ್ಚಕ್ಕೂ ಎಸದೇ ಇರೋ ಜನ ಇವರು.
ಸಾಕು ಸರ್ ನೀವು ಮಾತಾಡಿದ್ದು. For the first time in my life ನಾನು ಇಷ್ಟು ತಾಳ್ಮೆಯಿಂದ ಮಾತಾಡ್ತಾ ಇದ್ದೀನಿ. ಮೊದಲನೇದು, ನಾನು ನನ್ನ ತಾಯಿಗೆ ಮಾತು ಕೊಟ್ಟಿದ್ದೀನಿ, ನಿಮ್ಮ ಹತ್ರ ತಾಳ್ಮೆಯಿಂದ ಮಾತಾಡ್ತೀನಿ ಅಂತ. ಎರಡನೇದು, ನೀವು ವಯಸ್ಸಲ್ಲಿ ನನಗಿಂತ ತುಂಬ ದೊಡ್ಡವರು. ವಯಸ್ಸಾದವ್ರ ಮುಂದೆ ತಲೆ ತಗ್ಸಿರ್ಬೇಕು ಅಂತ ನಮ್ಮಮ್ಮ ಹೇಳ್ಕೊಟ್ಟಿದ್ದಾರೆ.